ಹಲೋ ದೋಸ್ತು, welcome to my YouTube channel Sachin Maragal Vlog. ದೋಸ್ತು, ಇವತ್ತು ಅಮಾವಾಸ್ಯೆ ಐತಿ, ಹಿಂಗಾಗಿ ಬೆಳಗ್ಗೆ ಬೆಳಗ್ಗೆ ಸ್ವಚ್ಛತಾ ಕಾರ್ಯಕ್ರಮ ಚಾಲು ಆಗ್ಯಾವ್ರಿ. ಹಾಗೆ ನಮ್ಗೆ ಬೈಕು ಸ್ವಲ್ಪ ಭಾಳ ದೂಸಿಟ್ಟಿತ್ತು, ಸೊ ಅದನ್ನು ಚಮಚಮ ಅಂತ ಹೊಳೆ ಹೊಳೆ ಹೊಳಿಸ್ಬಿಡೋಣ್ರಿ, ಅದನ್ನು ಸ್ವಚ್ಛ ಮಾಡಿಬಿಡೋಣ ಅದನ್ನು ಅಟ್ಟೆ. ಬೋಲೋ ಜೈ ಶ್ರೀರಾಮ್. ದೋಸ್ತು, ಗಾಡಿ ಅಂತಿ ಸ್ವಚ್ಛ ಆತಿ. ಇನ್ನು ನೆಕ್ಸ್ಟ್ ಕಾರ್ಯಕ್ರಮ ಗಿರಣಿ ಕಸ ಹೊಡ್ಕೊಂಡ್ರಿ. ನೋಡಿ, ಗಿರಣಿ ದೂಸ್ ಭಾಳ ಇಟ್ಟತ್ರಿ, ಪಟ ಪಟ ಗಿರಣಿ ತಸ್ ಕಸ ಹೊಡ್ಬಿಡ್ನಿ. ದೋಸ್ತು, ಎಲ್ಲ ಸ್ವಚ್ಛ ಆಯ್ತ್ರಿ, ಎಲ್ಲ ಸ್ವಚ್ಛ ಮಾಡಿವಿ. ದೋಸ್ತು, ನಾವಂತಿ ಈಗ ಫ್ರೆಶ್ ಆಗಿ ರೆಡಿ ಆಗಿವ್ರಿ. ಪಟ್ನಾಟ ದೇವ್ರಿಗೆ ಹೋಗಿ ಬಂದ್ಬಿಡ್ ಶಿವಪ್ಪನ್.
ಕತ್ತಲಾದರೇನು ತಂದೆ ನಿನ ಗುಡಿಗೆ ನಾ ಬರುವೆ, ತಂದೆ ಶಿವಲಿಂಗೇಶ ನಿನ ಗುಡಿಗೆ ನಾ ಬರುವೆ. ಮುತ್ತಿನ ಬಾಗಿಲ ತೆರೆದೀರೋ, ಮುತ್ತಿನ ಬಾಗಿಲ ತೆರೆದೀರೋ, ತಂದೆ ಶಿವಲಿಂಗೇಶ. ರಥದಾಗ ಬರುವಾಗ ಸುತ್ತಲ ಕೇರಿಯ ನಾರಿಯಾರು, ಸುತ್ತಲ ಕೇರಿ ನಾರಿ ಮುತ್ತಯ್ಯಾರು, ಮುತ್ತಿನ ಆರುತಿ ಬೆಳಗ್ಯಾರು.
ಬರ್ರಿ ಬರ್ರಿ ಬರ್ರಿ
ಆ ಬೈಕ್ ಅಂತ್ರಿ ಅದ್ನೇ ದಡಲ್ ಬಡಲ್ ದಡಲ್ ಬಡಲ್.
ಬರ್ರಿ ಬರ್ರಿ, ಭಾಳ ದಿವಸ ಬಂದ್ರಿ, ಬೆಂಕಿ ಬಂದತ್ಲ
ವಿಡಿಯೋ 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 ಹಾಕ್ಬಿಡ ನೀ ಪಾಪ ಅಂದ.
ಏನು ಹಾಕೋದ ಇದ. ದೋಸ್ತು, ನಾವು ನಮ್ಮ ಅಮ್ಮ ನಮ್ಮ ಬೆಂಕಿ ಪವ್ಯ ಮೂರು ಜನ ಕೂಡಿ ದೇವ್ರಿಗೆ ಹೊಂಟೀವ್ರಿ. ದೇವ್ರ ದರ್ಶನ ಮಾಡ್ಕೊಂಡು ದೇವ್ರ ಕೈ ಮುಗಿದ ಆಶೀರ್ವಾದ ತಗೊಂಡ್ಬಂದ್ಬಿಡ್ತೀವ್ರಿ. ದೋಸ್ತು, ಅಮ್ಮನ ಗುಡಿಗೆ ಬಂದೀವ್ರಿ. ಪಟ ಪಟ ಆಶೀರ್ವಾದ ತಗೊಂಡ್ ರೈಟ್ ಹೇಳ್ಬಿಡ್ರಿ. ನಡಿ ಅಲ್ಲಿ ಮಟ.
ಏಯ್ ಇಲ್ಲ ಮಾರಾಯ ನೀವು. ದೋಸ್ತು, ಇದು ನೋಡ್ರಿ ಹೊಸ ಮದ್ ಮದುವೆ ಹಾಲ್ ನೋಡ್ರಿ. ಇದು ಭವಾನಿ ಕಲ್ಯಾಣ ಮಂಟಪ ರೀ. ಯಾರ ಹಾಯ್ ಮಾಡಿಲಿ ಗ್ರ್ಯಾಂಡ್ ಮದುವೆ ಮಾಡ್ಕೊಂಡ್ರಿ ಇಲ್ಲಿ ಬಂದ್ರಿ ವಿಸಿಟ್ ಕೊಡ್ರಿ. ಫುಲ್ ಬೆಂಕಿ ಬರ್ಗಾಳೆ ಮದುವೆ. ದೋಸ್ತು, ಫೈನಲಿ ನಾವು ಯಾಕೆರೆ ಕರೆ ಮೊದಲು ಬಂದೀವ್ರಿ. ಇದು ಮೇನ್ ಎಂಟ್ರೆನ್ಸ್ ದ್ವಾರ ಭಾಗ ಫುಲ್ ರಶ್ ಐತಿ ನೋಡ್ರಿ. ಭಕ್ತಾದಿಗಳು ಸಿಕ್ಕಾಪಟ್ಟೆ ಬಂದಾರ. ಅಮ್ಮನ ಅಮ್ಮನ ಭಕ್ತರು ಸಿಕ್ಕಾಪಟ್ಟೆ ಅದಾರು. ಉದೇ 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 ಅಪ್ಪದೇ. ಅಯ್ಯೋ ದೋಸ್ತ, ಫೈ ನಮಗ್ ಬೈಕ್ ಬಂದಿತ್ರಿ.
ಓಲೆ ಓಲೆ ಅಂತ ನೀ ಬೈಕ್ ಬಂದ್ ಕಡಿವನಿ ಓಲೆ ಓಲೆ ಅನ್ನೋನಿ.
ಹೂವು ಗಾಡಿ ಏನ್ ರಶ್ ಇದೆ, ಜನ ಏನ್ ಲಿಪ್ಪದಿ ರೋಡ ಕಾಣುವಂತ ನನಗ.
ಹಗರ ಹಗರ
ಅಮ್ಮ ಅಮ್ಮ ಸೈಡ್ ಅಮ್ಮ ಸೈಡ್ ಅಮ್ಮ, ಏ ಹಾರ್ನ ಅಮ್ಮ. ಏ ಪ್ರಭು, ಏ ಕ್ಯಾ ಹುವಾ, ಕಿತನೆ ಲೋಗ್ ಹೈ. ದೋಸ್ತು, ಚಪ್ಪಲ್ ಇಲ್ಲೇ ಬಿಟ್ಟು ಹೋಕ್ಕಿವ್ರಿ ಬೈಕ್ ಹತ್ರ. ಮತ್ತ ಅಲ್ಲಿ ಗುಡಿ ಅಂತಿಲ್ಲ ಯಾವ ಹತ್ರ ಏನ್ ಮಾಡುದ್ರಿ, ಸ್ವಲ್ಪ ದೂರಿಂಬಲೆ ಇಲ್ಲೇ ಬಿಟ್ಟು ಹೋಗ್ತೀವಿ. ದೋಸ್ತು, ಸಿಕ್ಕಾಪಟ್ಟೆ ಗರ್ದಿ ಐತ್ರಿ. ಅಲ್ಲಂತಿ ಭಕ್ತಾದಿಗಳು ಪಾಳ ಹಚ್ಚಾರ್ರಿ ಇದು. ಅಮ್ಮ
ನಾಳೆಲ್ಲ
ಮಾಲೆ
ಹೇಳಪ್ಪ ಗಾಡಿ ತಗೊಂತ ಸುಮ್ ಬಂದ್ಬಿಟ್ಟು ಯಾರ್ ಬೇಕಂದ್ರ ಆ ಜವಳ ಜವಳ ಜಳ ಪಡ್ತಾರ.
ಇನ್ನೊಂದು ತಗೋಬೇಕು ದೋಸ್ತು. ನಮ್ ಪವೆ ಏನೋ ಕಬ್ಬಿನ ಹಾಲು ಕುಡಿಸ್ತಾನಂತ, ಕಬ್ಬಿನ ಹಾಲು ಕುಡಿಸ್ತಾನ ಈಗ. ಹೋಗಿ ಟ್ರ್ಯಾಕ್ಟರ್ ಗಾಡಿ ಮಾಲಕ್, ಕಬ್ಬಿನ ಮಾಲಕ್ ನಾನೇ. ದೋಸ್ತು ತಗೋ ಪವ್ಯ, ತಗೋ ಪವ್ಯ. ದೋಸ್ತು, ನಾವು ಅಮ್ಮನ ದರ್ಶನ ತಗೊಂಡು ಅಮ್ಮನ ಕಡೆ ಆಶೀರ್ವಾದನ ತಗೊಂಡು ಹೊಂಟಿವ್ರಿ ನಮ್ಮ ಊರ್ ಕಡೆ. Let's go, ಚಲೋ ಚಲೋ. ದೋಸ್ತು, ಬೇಕ್ರಿಗೆ ಬಂದೀವ್ರಿ. ಬೇಕ್ರಿಗೆ ದೋಸ್ತು, ನಮ್ಮ ಮಾಮನ ಗಾಡಿ ಹಿಂದಿನ ಗಾಲಿದ ಲೈನರ್ ಏನೋ ಹೋಗ್ಯಾವಂತ್ರಿ, ಅದನ್ನ ಹಾಕ್ಸಕ್ ಬಂದೀವಿ ಪಂಪಿ ಗ್ಯಾರೇಜಕ್ಕೆ. ಸೊ ಪಟ ಪಟ ಅದನ್ನ ಹಾಕಿಸ್ಕೊಂಡು ರೆಡಿ ಮಾಡ್ಕೊಂಡ್ಬಂದು. ಹೂವು ಉಣ್ದ ಹೊಗಿ ಬರತದ ಅದ್ರಾಗ. ಎಲ್ಲಿ ಇವನ ಇದು ಮಾಡುವ. ಓ ಎಲ್ಲ ಸೌದ ಏಟ್ ಇಲ್ಲ ಇಲ್ಲೇ ಅದ್ರಾಗ ಕುರುಜಿ ಗಾಡಿ ಗಜಮ್ ನಿಂದಿರ್ತಾವಲ್ಲ ಇವು ಅಂತ ಏನಿದ್ರಬೇಕ್ಲೇ ಅದ ಸೋಟ್ ಕರಕಲಾಗಿ ಸೌದ್ ಸೌದ್ ಹೋಗ್ಬಿಟ್ಟದ ಕರಕಲ. ದೋಸ್ತು ಫೈನಲಿ ರೆಡಿ ಆತ್ರಿ. ಇನ್ನು ಪಟ್ನ ರೈಟ್ ಹೇಳ್ಬಿಡ್ತೀವಿ ಊರ್ ಕಡೆ. ಸೊ ಹೇ ದೋಸ್ತು, ನಾವು ಬಂದೀವ್ರಿ ಈಗ ನಮ್ಮ ಸ್ಟುಡಿಯೋಕ್ಕೆ. ದೇವ್ರಿನ ದೇವ್ರಿಗೆ ಹೋಗಿ ಬಂದ್ಕೆ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದು ವಾಪಸ್ ಸ್ಟುಡಿಯೋಗೆ ಬಂದೀವ್ರಿ. ನಂಗೆ ನಮ್ಮ ಬ್ಯೂಟಿ ಪಾರ್ಲರ್ ಅಕ್ಕ ಫೋಟೋ ಹೊಡ್ಯಕ್ಕೆ ಬಾಪ ಅಂತ ಹೇಳಕತ್ತಿದ್ಲು. ಸೊ ನಾವು ಇನ್ನು ತಡ ಮಾಡೋದು ಬೇಡ, ಪಟ್ನ ಅಲ್ಲಿ ಒಟ್ಟು ಹೋಗಿ ಅಲ್ಲಿ ರೆಡಿ ಆಗಿರ್ತಕ್ಕಂಥ ಅಕ್ಕಗಳದ್ದು ಫೋಟೋ ಹೊಡ್ಕೊಂಡು ಬಂದ್ಬಿಡು. So let's go. ದೋಸ್ತು, ನಾವು ಬಂದು ಕುಂತೀವ್ರಿ ಈಗ. ಅಕ್ಕಗಳು ಯಾವಾಗ ರೆಡಿಯಾಗಿ ಬರ್ತಾರೋ ಗೊತ್ತಿಲ್ಲ. ಒಟ್ಟು ಇವತ್ತೇನು ಫಂಕ್ಷನ್ ಇದ್ದಂಗೆ ಇದ್ದಿರಬೇಕು ಎಲ್ಲ. ಒಟ್ಟು ಏನೋ ಬ್ಯಾನರ್ ಹಾಕಿ ಏನೋ ರೆಡಿ ಮಾಡಿಟ್ಟಾರೆ. ಸೊ let's waiting, ಬಂದ್ರೆ ನಾನು ಪಟ ಪಟ ಫೋಟೋ ಹೊಡೆದು. ಓಕೆ ದೋಸ್ತು, ಫೈನಲಿ ನಾವು ಅಕ್ಕಗಳು ಫೋಟೋ ಹೊಡ್ಕೊಂಡ್ ಕ್ಯಾರ್ ಒಂದಿಷ್ಟು ವಿಡಿಯೋನು ಮಾಡ್ಕೊಂಡ್ ಕ್ಯಾರ್ ವಾಪಸ್ ನಮ್ಮ ಸ್ಟುಡಿಯೋಗೆ ಬಂದ್ಬಿಡ್ತೀವಿ.